ನಿಧಾನಕ್ಕೆ ಓಡಾಡಬೇಕು, ಜಾಸ್ತಿ ಭಾರ ಎತ್ತಬಾರ್ದು, ಮೆಟ್ಲತ್ಬೇಕಾದ್ರೆ ಹುಷಾರಾಗಿ ಹತ್ತಬೇಕು, ಟೈಮಿಗೆ ಸರಿಯಾಗಿ ಊಟ ಮಾಡಬೇಕು. ಯಾಕೆ ಅಂತಂದ್ರೆ ಇದು 9ನೇ ತಿಂಗಳು.
ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯವ್ವ, ನಿನ ಕಂಡು ನಾನ್ಯಾಕೆ ಕರಗಿದೆನು.
ನನಗೂ ಒಂದು ನಾಲ್ಕಾರು ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ತುಂಬಾ ಆಸೆ. ಆದ್ರೆ ಏನ್ ಮಾಡೋದು, ಆ ದೇವರು ನನಗೆ ಒಳ್ಳೇದ್ ಮಾಡಿಲ್ಲ. ನನಗೂ ಏನಾರ ಸಾಧನೆ ಮಾಡಬೇಕು ಅಂತ ಆಸೆ. ಆದ್ರೆ ಏನ್ ಮಾಡೋದು, ಎಲ್ರೂ ಮಾಡ್ಬಿಟ್ಟವ್ರೆ, ಏನ್ ಮಾಡೋದು ಅಂತಾನೆ ಗೊತ್ತಾಯ್ತಲ್ಲ.
ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯವ್ವ, ನಿನ ಕಂಡು ನಾನ್ಯಾಕೆ ಕರಗಿದೆನು. ಎಲ್ಲಿದ್ದೆ ಇಲ್ಲಿ ತನಕ.
ಹಗಲು ರಾತ್ರಿ, ಹಗಲು ರಾತ್ರಿ, ಹಗಲು ರಾತ್ರಿ, ಹಗಲು ರಾತ್ರಿ.
ಏನಪ್ಪ ಚಿನ್ನಿ, ಅವಾಗಿಂದ ಹಗಲು ರಾತ್ರಿ ಹಗಲು ರಾತ್ರಿ ಅಂತ ಓದ್ತಿದ್ಯಾ?
ನಮ್ ಟೀಚರ್ ಹೇಳಿದ್ದಾರೆ ಮಾ, ಹಗಲು ರಾತ್ರಿ ಓದ್ಕೊಂಡ್ರೆ ಎಕ್ಸಾಮ್ ಅಲ್ಲೇ ಜಾಸ್ತಿ ಮಾರ್ಕ್ಸ್ ಬರುತ್ತಂತೆ ಮಾ, ಅದಕ್ಕೆ ಓದ್ಕೊಂತ ಇದ್ದೀನಿ ಮಾ. ಹಗಲು ರಾತ್ರಿ, ಹಗಲು ರಾತ್ರಿ.
No, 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 no.